ಮುಖಾಂತರ ಬಹಳ ಸ್ಪಷ್ಟ ಮಾಡ್ತೇನೆ, ಯಾವುದೇ ತನಿಖೆಗಳನ್ನು ಮಾಡಿ ಅನ್ನೋದು ನಾನು ಅವತ್ತು ಹೇಳಿದ್ದೇನೆ, ಇವತ್ತಲ್ಲ ಅವತ್ತು ಹೇಳಿದ್ದೇನೆ. ನಮ್ಮ 5 ಡಿಮ್ಯಾಂಡ್ಗಳಲ್ಲಿ ಯಾವತ್ತೂ ಕೂಡ ವ್ಯತ್ಯಾಸ ಇಲ್ಲ. ಆದರೆ ಕಳೆದ ವಾರ ನಿರ್ಮಿತಿ ಕೇಂದ್ರದ ಅಧಿಕಾರಿಗಳನ್ನ ಕರೆದವರು ಎನ್ಕ್ವೈರಿ ಮಾಡಿದ್ದು, ಗ್ಯಾರೇಜ್ ಮಾಲೀಕರನ್ನ ಕರೆದು ಎನ್ಕ್ವೈರಿ ಮಾಡಿದ್ದು, ಆಮೇಲೆ ಯಾರು ಲಾರಿಯಲ್ಲಿ ಸಾಗಿಸಿದ್ರು ಆ ಲಾರಿ ಡ್ರೈವರ್ಗಳನ್ನ ಎನ್ಕ್ವೈರಿ ಮಾಡಿದ್ದು, ಈ ಎಲ್ಲ ಪ್ರಶ್ನಾವಳಿಗಳನ್ನ ನಾಳೆ ನಾಡಿದ್ದು ನಾನು ಬಿಡುಗಡೆ ಮಾಡ್ತೇನೆ. ಪ್ರಶ್ನಾವಳಿಗಳು ತನಿಖೆಗೆ ಪೂರಕ ಆಗಿರಬೇಕು. ಕಾಂಗ್ರೆಸ್ ಹೇಳಿದಂತೆ ಪ್ರಶ್ನಾವಳಿಗಳು ಕೇಳೋದಲ್ಲ. ಇವತ್ತಿನ ತನಿಖೆಯ ಪ್ರಶ್ನಾವಳಿಗಳನ್ನ ಕಾಂಗ್ರೆಸ್ ಕಚೇರಿನಲ್ಲಿ ಸಿದ್ಧ ಮಾಡಿದ್ದಾರೆ. ಪೊಲೀಸ್ ತನ್ನ ಅನುಕೂಲಕ್ಕೆ ತಕ್ಕಂತೆ ತನಿಖೆಗಳನ್ನು ಮಾಡ್ತಾ ಇಲ್ಲ. ಹೇಳ್ತೇನೆ, ಅಧಿಕಾರಿಗಳು ಯಾವ್ಯಾವ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಆನ್ the record ಏನು ಕೇಳಿದ್ದಾರೆ, ಆಫ್ the record ಏನು ಕೇಳಿದ್ದಾರೆ, ಗ್ಯಾರೇಜಿನಲ್ಲಿರುವಂಥ ಕೆಲಸಗಾರರಿಗೆ ಏನೇನು ಪ್ರಶ್ನೆ ಕೇಳಿದ್ದಾರೆ, ಈಗ ಶಿಲ್ಪಿಗೆ ಏನೇನು ಪ್ರಶ್ನೆ ಕೇಳ್ತಾರೆ ಗೊತ್ತಾಗತ್ತೆ ನಾಳೆ ನಾಡಿದ್ರಲ್ಲಿ. ನಂಗೆ ಬಹಳ ಈ ತನಿಖೆ ಮಾಡ್ತಿರ್ಬೇಕಾದ್ರೆ ಬಹಳ ಆಶ್ಚರ್ಯ ಆಗಿದ್ದು, ಮೊನ್ನೆ ಅಜೆಕಾರ್ನಲ್ಲಿ ಸ್ಲೋ ಪಾಯ್ಸನ್ನಲ್ಲಿ ಮರ್ಡರ್ ಆಯಿತು, ಬಹುಶಃ ನಿಮಗೆ ಗೊತ್ತಿರ್ಬೋದು. ಆ ಕೊಲೆ ಆರೋಪಿಯನ್ನು 3 ದಿನ ಕಸ್ಟಡಿ ತಗೊಂಡ್ರು, ಪೊಲೀಸ್ ಕಸ್ಟಡಿ. ಕೊಲೆ ಆರೋಪಿಯನ್ನು, ಒಬ್ಬ ಅಮಾಯಕ ಶಿಲ್ಪಿಯನ್ನು 7 ದಿನ ಕಸ್ಟಡಿ ತಗೊಳ್ತಾ ಇದ್ದಾರೆ. ಒಂದು ವರ್ಷದಿಂದ ಇದು ಫೈಬರ್ ಕಂಚು ಅಂತ ಹೇಳಲಿಕ್ಕೆ ಇಲಾಖೆಗೆ ಆಗಲ್ಲ ಅಂದ್ರೆ ಇಲಾಖೆ ಬಗ್ಗೆ ಏನ್ ಹೇಳ್ಬೇಕು ನಾನು? 7 ದಿನ ಕಸ್ಟಡಿ ತಗೊಂಡು ಏನು ಅವನತ್ರ ಏನ್ ಮಾಡಿಸ್ಲಿಕ್ಕೆ ಕೊಟ್ಟಿದ್ದೀರಿ? 2.25 ಕೋಟಿ ರೂಪಾಯಿಯ ಮೂರ್ತಿಗೆ 1.25 ಕೋಟಿ ರೂಪಾಯಿ ಬಿಡುಗಡೆ ಆಗಿದ್ದು, ಇನ್ನೂ ಉಳಿದ್ರೆ ಬಿಡುಗಡೆ ಮಾಡಲಿಲ್ಲ. ಆ ಹಣ ಬಿಡುಗಡೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ತಯಾರಿಲ್ಲ ನೀವು. ಈಗ ನೀವು ಉಳಿದೆಲ್ಲ ವಿಷಯಗಳನ್ನ ಹೇಳಲಿಕ್ಕೆ ಶುರು ಮಾಡಿದಿರಿ. ಮನೆಯಲ್ಲಿ ಕೂರ್ಬೇಕಾದ್ರೆ ವಿಧಾನಸೌಧದಲ್ಲಿ ಕೂರ್ಬೇಕು, ಯಾರು ಮನೆಯಲ್ಲಿ ಕೂರ್ಬೇಕು, ಯಾರು ವಿಧಾನಸೌಧದಲ್ಲಿ ಕೂರ್ಬೇಕು ಅನ್ನೋದು ಜನ ತೀರ್ಮಾನ ಮಾಡ್ತಾರೆ, ನೀವು ತೀರ್ಮಾನ ಮಾಡೋದಲ್ಲ ಅದು. ನಾನು ವಿಧಾನಸೌಧದಲ್ಲಿ ಇರಬೇಕು ಅಂತ ಜನ ತೀರ್ಮಾನ ಮಾಡಿದರೆ ನಾನು ವಿಧಾನಸೌಧದಲ್ಲಿ ಕೂತಿದ್ದೇನೆ. ನೀವು ಮನೇಲಿ ಕೂರ್ಬೇಕು ಅಂತ ಹೇಳಿ ಜನ ತೀರ್ಮಾನ ಮಾಡಿದ್ರೆ 5 ನಿಮಿಷ ಮನೇಲಿ ಕೂತ್ಕೊಳ್ಳಿ. ಜೀವಂತವಾಗಿದ್ದಾಗಲೇ ಶವಯಾತ್ರೆಯನ್ನ ವೀರಪ್ಪ ಮೊಯ್ಲಿಯರ, ಗೋಪಾಲ್ ಭಂಡಾರಿಯವರ ಶವಯಾತ್ರೆಯನ್ನ ಮಾಡಿದಂತ ಮಾನಸಿಕತೆಯೇ ಇವತ್ತು ಶಿಲ್ಪಿಯ ಅನ್ನಕ್ಕೆ ಕಲ್ಲಾಕಿರೋದು. ಆ ಮಾನಸಿಕತೆ ಏನು ಬದಲಾಗಲಿಲ್ಲ. ಅವತ್ತು ಜೀವಂತ ಶವಯಾತ್ರೆಯನ್ನು ಮಾಡಿದಂತವರೇ ಇವತ್ತು ಈ ಅಮಾಯಕ ಶಿಲ್ಪಿಯ ತಟ್ಟೆ ಕಲ್ಲಾಕಿದ್ದಾರೆ. ಆ ಶಿಲ್ಪಿ ಏನ್ ಮಾಡಿದ್ದೆ ನಿಮಗೆ? ನೀವು ಯಾರ ಮೇಲೆ ಆರೋಪ ಮಾಡ್ಬೋದಿತ್ತು. ಇವತ್ತು ಅದನ್ನು ಮಾಡದಿಲ್ಲ, ಸುತ್ತು ಬಳಸಿ ಏನೇನೋ ಮಾಡಿ ತನಿಖೆನಲ್ಲಿ ಯಾರಾದೋ ಹೆಸರನ್ನ ಹೇಳಬೇಕು ಅಂತೇಳಿ ಪೊಲೀಸ್ ಇಲಾಖೆಯ ಮೇಲೆ ಒತ್ತಡವನ್ನು ಹಾಕುವಂತ ಪ್ರಯತ್ನಗಳು ನೀವು ಮಾಡ್ತಾ ಇದ್ದೀರಿ.
ದೂರುದಾರರು ಕಾಂಗ್ರೆಸ್, ಮಾಜರ್ ಮಾಡಿದ್ದು ಕಾಂಗ್ರೆಸ್, ರಸ್ತೆಗೆ ಮಣ್ಣಾಕಿದ್ದು ಕಾಂಗ್ರೆಸ್, ಹಣ ಬಿಡುಗಡೆ ಮಾಡದಲ್ಲೇ ಇರೋದು ಕಾಂಗ್ರೆಸ್, ತನಿಖೆಗೆ ಪ್ರಶ್ನಾವಳಿಗಳನ್ನ ತಯಾರು ಮಾಡ್ತಾ ಇರುವಂತದ್ದು ಕಾಂಗ್ರೆಸ್. ಒಟ್ಟಾರೆ ಇದರ ಉದ್ದೇಶ ಏನು ಅಂತ ಕೇಳಿದ್ರೆ, ಕಾರ್ಕಳದ ಪ್ರವಾಸೋದ್ಯಮ ಆಗಬಾರ್ದು, ಕಾರ್ಕಳದ ವಿಕಾಸ ಆಗಬಾರ್ದು ಅನ್ನುವಂಥದ್ದು ಇವತ್ತು ಇದರ ಪ್ರಯತ್ನವೇ ಬಿಟ್ರೆ ಬೇರೆ ಏನೂ ಇಲ್ಲ ಅಂತ ನಂಗೆ ಅನ್ಸುತ್ತೆ. ಮಾಡಿದ್ರೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ ಅದಕ್ಕೆ. ಆದ್ರೆ ಸುಳ್ಳುಗಳನ್ನ ಹೇಳ್ತಾ ಹೇಳ್ತಾ ಸತ್ಯ ಅಂತ ಅನ್ನಿಸ್ಬಿಡ್ಬಾರ್ದು. ಅದಕ್ಕೆ ನಾನು ಹೇಳಿದ್ದು, ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ರು, ಅದಕ್ಕೆ ಮರುವಿನ್ಯಾಸಕ್ಕೆ ಶಿಲ್ಪಿ ತಯಾರಾದ. ಜಿಲ್ಲಾಧಿಕಾರಿಗಳು ಮರುವಿನ್ಯಾಸ ಬೇಡ ಅಂತಂದ್ರೆ ಬೇಡ, ಯಾರು ಬೇಡ ಬೇಕಿದ್ರು ನಾವು ಬೇಕು ಅಂತ ಹೇಳಿದ್ವಾ? ಶಿಲ್ಪಿ ರಿಕ್ವೆಸ್ಟ್ ಮಾಡಿದಕ್ಕೆ ಜಿಲ್ಲಾಧಿಕಾರಿಗಳ ಅನುಮತಿ, ಅದಕ್ಕೆ ತೆರವು, ಪೊಲೀಸ್ ಬಂದೋಬಸ್ತ್ನಲ್ಲಿ ತೆರವಾಗಿದ್ದು. ಕಳ್ಳತನ ಅಂತ ಯಾರು ಹೇಳೋದು? ಅದನ್ನು ಬಿಟ್ಟು ಉಳಿದೆಲ್ಲ ಆರೋಪಗಳನ್ನು ನೀವು ಮಾಡ್ತಾ ಮಾಡ್ತಾ ತನಿಖೆಯನ್ನ ದಿಕ್ಕು ತಪ್ಪಿಸ್ತಾ ಇದ್ದೀರಿ. ನಾನು ಇವತ್ತು ಆಗ್ರಹ ಮಾಡ್ತೇನೆ, ಬಾಕಿ ಇರುವಂತಹ ಹಣವನ್ನು ತಕ್ಷಣ ಬಿಡುಗಡೆ ಮಾಡಿ, ತನಿಖೆ ಆಗಲಿ. ಆದ್ರೆ ತನಿಖೆಯ ನೆಪದಲ್ಲಿ ರಾಜಕಾರಣವನ್ನು ಮಾಡಬೇಡಿ. ಪ್ರವಾಸೋದ್ಯಮಕ್ಕೆ ಅದು ಬೇಗ ತೆರೆದುಕೊಳ್ಳಿ. ನಮ್ಮ ಬೈಲೂರು, ನೀರೆ ಎಲ್ಲ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರುಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳಿದ್ದಾರೆ. ಎಂತ ಒಂದು ಸಂಭ್ರಮ ಇತ್ತಲ್ಲಿ, ಎಂತ ಒಂದು ಚಟುವಟಿಕೆಗಳಿತ್ತು, ಆರ್ಥಿಕ ಚಟುವಟಿಕೆಗಳು ಎಷ್ಟಿತ್ತು. ಇಡೀ ಪ್ರವಾಸೋದ್ಯಮವನ್ನ ಕಗ್ಗೊಲೆ ಮಾಡಿದ್ದು ಯಾರು ಅಂತ ಕೇಳಿದ್ರೆ ಇದೇ ಫೈಬರ್ ಉದಯ ಈ ಪ್ರವಾಸೋದ್ಯಮವನ್ನ ಕಗ್ಗೊಲೆ ಮಾಡಿದ್ದು. ಅವರು ಕಗ್ಗೊಲೆ ಮಾಡಿದ್ದರ ಪರಿಣಾಮವಾಗಿ ಇವತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇದು ಕಾರ್ಕಳದ ಪರಶುರಾಮ ಥೀಮ್ ಪಾರ್ಕ್ ವಿವಾದಕ್ಕೆ ಇವತ್ತು ಮಾಡ್ತಾ ಇದೆ. ಫೈಬರ್ ಉದಯ ಒಬ್ಬ ಅವಕಾಶವಾದಿ, ಫೈಬರ್ ಉದಯ ಗೋಲ್ಮಾಲ್ ಗುತ್ತಿಗೆದಾರ. ಗುತ್ತಿಗೆದಾರ ಎಲ್ಲೆಲ್ಲಿ ಮಾಡಿದ್ದಾರೆ ಅಂತ ಪ್ರೈವೇಟ್ ಕಂಪ್ಲೇಂಟ್ಗಳನ್ನು ಹಾಕ್ತಾ ಹೋದ್ರೆ ನೂರಾರು FIR ಆಗ್ಬಿಡ್ಬೋದು. ನಾನು ಅದಕ್ಕೆ ಹೇಳಿದ್ದು, ಇನ್ನು ಪ್ರೈವೇಟ್ ಅವರು ಕಂಪ್ಲೇಂಟ್ ಕೊಟ್ಟು FIR ಮಾಡ್ಲಿಕ್ಕೆ ಶುರು ಆದ್ರೆ ನಮ್ಮ ಜಿಲ್ಲೆನಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಯಾವ ಕಾಮಗಾರಿಗಳು ನಡೀಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲವೂ FIR ಆಗ್ತಾ ಕೂತ್ಕೊಂಡ್ಬಿಟ್ರೆ ಇಲಾಖೆ ಕಂಪ್ಲೇಂಟ್ ಕೊಡ್ಬೇಕು, ಅದು ಬಿಟ್ಬಿಟ್ರು, ಮೂಲ ಉದ್ದೇಶನೇ ಬಿಟ್ಬಿಟ್ರಿ. ಇಲ್ಲಿ ಇಂಥ ಪರಿಸ್ಥಿತಿ ಆಗಿದೆ. ಹಾಗಾಗಿ ಇದು ಏನಾಗಬೇಕು ಅಂತೇಳಿ, ತನಿಖೆ ಹೇಗಾಗಬೇಕು ಅಂತೇಳಿ, ನಾನು ತನಿಖಾಧಿಕಾರಿ ಅಲ್ಲ, ತನಿಖಾಧಿಕಾರಿಗಳು ಮಾಡಿ, ಆದ್ರೆ ತನಿಖಾಧಿಕಾರಿಗಳು ತನಿಖಾಧಿಕಾರಿಗಳ ತರ ನಡೆಸ್ಕೊಳ್ಬೇಕು ಅಂತ. ಮಾಜರ್ ಮಾಡಿದಾಗ ಪೊಲೀಸ್ ಇಲಾಖೆ ಹಾವಭಾವ ಹೇಗಿತ್ತು ನಿಮ್ಗೆ ಗೊತ್ತಿದೆ. ಪ್ರಶ್ನಾವಳಿಗಳಲ್ಲಿ ಅವ್ರು ಕೇಳ್ತಾ ಇರುವಂತ ಪ್ರಶ್ನೆಗಳು ನಾಳೆ ನಾಡಲ್ಲಿ ನಾನು ಬಹಿರಂಗ ಮಾಡ್ತೇನೆ, ಅದು ಹೇಗಿದೆ ಅಂತ ಗೊತ್ತಿದೆ. ಈ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಾನು ಸರ್ಕಾರವನ್ನ ಮತ್ತು ಜಿಲ್ಲಾಡಳಿತವನ್ನು ಆಗ್ರಹವನ್ನು ಮಾಡುವಂಥದ್ದು, ಯಾವ ತರಾತುರಿ ಶಿಲ್ಪಿಯ ಬಗ್ಗೆ ನೀವು ತೆಗೆದುಕೊಂಡಿದ್ದೀರೋ ಅಷ್ಟೇ ಆಗ್ರಹ ಯಾರು ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ ಅವ್ರ ಬಗ್ಗೆಯೂ ಕ್ರಮ ತಗೊಳ್ಳಿ, ಯಾರು ಸುಳ್ಳಿನ ಸರಮಾಲೆಗಳನ್ನು ಹೇಳ್ತಾ ಇದ್ದಾರೆ ಅವ್ರ ಮೇಲೆಯೂ ಕ್ರಮ ತಗೊಳ್ಳಿ. ಮತ್ತು ವಾಸ್ತವಿಕತೆ ಏನೇನು ಅಂತದನ್ನು ದಾಖಲೆಗಳು ಹೇಳಿದೆ ನಾನು. ಇದು ಯಾವುದು ನಂದಲ್ಲ, ಇದೆಲ್ಲದೂ ಕೂಡ ಸರ್ಕಾರಿ ದಾಖಲೆಗಳು, ಜಿಲ್ಲಾಧಿಕಾರಿಗಳ ಆದೇಶ, ನಿರ್ಮಿತಿ ಕೇಂದ್ರದ ಆದೇಶ, NITK ಆದೇಶ, ರಸ್ತೆಗೆ ಅವ್ರು ಹಾಕಿದ ಮಣ್ಣು, ಇದೆಲ್ಲದೂ ಕೂಡ ಅವ್ರದೇ ಆದೇಶ, ನಮ್ದು ಯಾರ್ದು ಕೂಡ ಅಲ್ಲ. ಇದನ್ನ ಒಂದ್ಸರಿ ಅರ್ಥ ಮಾಡಿಕೊಂಡು ಕಾರ್ಕಳ ಪ್ರವಾಸೋದ್ಯಮ ಚೆನ್ನಾಗಾಗಬೇಕು ಅಂತ ನಾನು ಹೇಳೋದು. ನಾನು ಹಿಂದೆನೂ ಹೇಳಿದ್ದೆ, ಕಾರ್ಕಳವನ್ನು ನಾನು ಪ್ರೀತಿಸ್ತೇನೆ. ಕಾರ್ಕಳವನ್ನು ನಾನು ಪ್ರೀತಿಸೋದ್ರಿಂದ ಕಾರ್ಕಳವನ್ನು ಅಭಿವೃದ್ಧಿ ಮಾಡ್ತಾ ಇದ್ದೇನೆ. ಯಾರು ಕಾರ್ಕಳವನ್ನು ದ್ವೇಷ ಮಾಡ್ತಾರೋ ಅವರು ಅಭಿವೃದ್ಧಿಗೆ ಅಡ್ಡಿಗಾಲನ್ನು ಹಾಕ್ತಾರೆ. ಹಾಗಾಗಿ ಪ್ರವಾಸೋದ್ಯಮ ಇಲ್ಲಿ ಕಗ್ಗೊಲೆ ಆಯಿತು. ಮುಂದಿನ ದಿನಗಳಲ್ಲಿ ಫೈಬರ್ ಉದಯ ಮಾಡ್ತಾ ಇರುವಂತ ಕೆಲಸ ಏನು ಅಂತ ಕೇಳಿದ್ರೆ, ಯಾರೋ ಗುತ್ತಿಗೆದಾರರ ಮೇಲೆ ಕೇಸ್ ಹಾಕೋದು, ಯಾರೋ ವ್ಯಾಪಾರಿಗಳಿಗೆ ಕೇಸ್ ಹಾಕೋದು, ಯಾರೋ ಬಿಜೆಪಿ ಕಾರ್ಯಕರ್ತರನ್ನ ಪರೋಕ್ಷವಾಗಿ ಬ್ಲ್ಯಾಕ್ ಮೇಲ್ ಮಾಡೋದು, ಇದೆಲ್ಲದೂ ಕೂಡ ರಾಜಕಾರಣದ ಭಾಗ ಅಲ್ಲ. ಸರ್ಕಾರ ಇದ್ದಾಗ ಆಡಳಿತ ಪಕ್ಷದ ಒಬ್ಬ ಪ್ರಮುಖ ಆದಾಗ ತನ್ನೂರಿಗೆ ಏನಾಗಬೇಕು ಅಂತೇಳಿ ಅನುದಾನಗಳನ್ನು ತರಬೇಕು. ಅದನ್ನ ಬಿಟ್ಟು ಅನುದಾನಗಳನ್ನು ತರಲಿಕ್ಕೆ ಈ ಸರ್ಕಾರ 1 ರೂಪಾಯಿ ಅನುದಾನ ಕೊಡ್ಲಿಲ್ಲ ಬಿಡಿ, ಅಟ್ಲೀಸ್ಟ್ ಅದಕ್ಕೆ ಸಹಕಾರವನ್ನ ಮಾಡಿದ್ರೆ ನಾನು ಅದಕ್ಕೆ ಬೇಷ್ ಅಂತ ಕರೀತಾ ಇದ್ದೆ. ಇದನ್ನ ವಿನಾಕಾರಣ ಸುಳ್ಳುಗಳನ್ನು ಪೋಣಿಸ್ತಾ ಪೋಣಿಸ್ತಾ ಪ್ರವಾಸೋದ್ಯಮದ ಕಗ್ಗೊಲೆ ಇವತ್ತು ನಡೆದಿದೆ. ಜನ ಜಾಗೃತರಾಗಬೇಕು. ಮತ್ತು ಇದನ್ನ ಸ್ಪಷ್ಟೀಕರಣ ಇನ್ನು ನಾನು ಕೊಡೋದಿಲ್ಲ. ನಾನು ಈಗಾಗಲೇ ಸುಮಾರು ಸಭೆಗಳಲ್ಲಿ ವಿಷಯಗಳನ್ನು ಹೇಳ್ತಾನೆ ಬಂದಿದ್ವಿ, ಇನ್ನು ಸ್ಪಷ್ಟೀಕರಣ ಕೊಡೋದಿಲ್ಲ. ಬೈಲೂರಿನ ಜನರಿಗೆ ನಾನು ಹಿಂದೆನೂ ಹೇಳಿದ್ದೆ, ಇದು ಈ ಪ್ರಾಜೆಕ್ಟ್ ಸುನೀಲ್ ಕುಮಾರ್ದಲ್ಲ, ನನ್ನ ಮನೆ ಆಸ್ತಿ ಅಲ್ಲ, ಇದು ಕಾರ್ಕಳದ ಆಸ್ತಿ. ಇದು ಬೇಕು ಅಂತಂದ್ರೆ ಅಲ್ಲಿಯ ಜನ ತೀರ್ಮಾನ ಮಾಡ್ಬೇಕು ಹೇಗ್ ಮಾಡ್ಬೇಕು ಅಂತ. ಬೇಡ ಅಂತ ಕಾಂಗ್ರೆಸ್ನವ್ರು ತೀರ್ಮಾನ ಮಾಡಿದ್ದಕ್ಕೆ ಜನ ಒಪ್ಕೊಂಡ್ರೆ ನಂದೇನು ವಿರೋಧ ಇಲ್ಲ ಅದಕ್ಕೆ. ಆದ್ರೆ ಒಂದು ಒಳ್ಳೆಯ ಪ್ರವಾಸೋದ್ಯಮ ನಾಶ ಆಯಿತು, ಅದನ್ನ ನಾಶವನ್ನು ಮಾಡಿದ್ದು ಇದೇ ಕಾಂಗ್ರೆಸ್ಸಿಗರು ಅಂತ ಹೇಳೋದನ್ನ ನಾನು ಮತ್ತೆ ಮತ್ತೆ ಒತ್ತಿ ಹೇಳ್ತೇನೆ. ಇಂಥ ಪ್ರವಾಸೋದ್ಯಮದ ಕಗ್ಗೊಲೆಯನ್ನು ಮಾಡಿದಂತ ಮತ್ತು ಅಭಿವೃದ್ಧಿಯ ವಿರೋಧಿ ಟೂಲ್ ಕಿಟ್ ಅನ್ನ ಇಟ್ಕೊಂಡು ಬಂದಂತ ಕಾಂಗ್ರೆಸ್ಸಿನ ವಿರುದ್ಧ ಜನ ಜಾಗೃತರಾಗಬೇಕು ಅನ್ನುವಂಥದ್ದು ನನ್ನ ಆಶೆ ಇದೆ. ಈ ಹೊಸ ಪರಂಪರೆಯನ್ನು ಹುಟ್ಟು ಹಾಕಿದಂತ ಜಿಲ್ಲಾ ಪೊಲೀಸ್ ಇಲಾಖೆ ಇನ್ನು ಯಾವ ಕಂಪ್ಲೇಂಟ್ಗಳಿಗೆ ಬಂದಾಗ ಹೆಂಗೆ FIRಗಳನ್ನು ಮಾಡುತ್ತಾ ನೋಡೋಣ. ಒಬ್ಬ ಮರ್ಡರ್ ಮಾಡಿದವನಿಗೆ 2 ದಿನ ಪೊಲೀಸ್ ಕಸ್ಟಡಿ ತಗೊಳ್ತಾರೆ, ಒಬ್ಬ ಅಮಾಯಕ ಶಿಲ್ಪಿ 7 ದಿನ ಕಸ್ಟಡಿ ತಗೊಳ್ತಾರೆ ಅಂತಂದ್ರೆ ತನಿಖೆ ಹೆಂಗ್ ಹೋಗ್ತಾ ಇದೆ ಅನ್ನೋದನ್ನ ಇದರಲ್ಲೇ ಬಹಳ ಸ್ಪಷ್ಟ ಆಗ್ಬಿಡುತ್ತೆ. ಬೇರೆ ಇನ್ನೇನು ಹೇಳಬೇಕಾದಂತ ಅಗತ್ಯತೆಗಳಿಲ್ಲ. ಆದ್ರೆ ತನಿಖೆ ಚೆನ್ನಾಗಿ ನಡೀಲಿ, ವಾದ ವಿವಾದಗಳು ನಡಿಬೇಕು, ನ್ಯಾಯಾಲಯ ಒಳ್ಳೆಯ ತೀರ್ಪು ಕೊಡುತ್ತೆ, ಸತ್ಯ ಬಂದೇ ಬರ್ತದೆ. ಸತ್ಯ ಲೇಟ್ ಆಗ್ಬೋದು, ಸತ್ಯ ಹೊರಗೆ ಬಂದೇ ಬರುತ್ತೆ ಅನ್ನುವಂಥದ್ದಿದೆ. ಮೂಲವಾದವನ್ನ ಏನ್ ಹೇಳ್ತಾ ಇದ್ರು ಫೈಬರ್ ಫೈಬರ್ ಅಂತ, ಇದರಲ್ಲಿ ಸೋಲಾಗಿದೆ ಅನ್ನುವಂಥದ್ದು ಸ್ಪಷ್ಟ. ನ್ಯಾಯಾಲಯವು ಹೇಳಿದೆ, ಅವ್ರ ಲಾಯರು ಕೂಡ ಹೇಳಿದ್ದಾರೆ, ಮತ್ತೆ NITK report ಕೂಡ ಇದನ್ನು ಬಹಳ ಸ್ಪಷ್ಟ ಮಾಡಿದೆ. ಇದನ್ನ ಇವತ್ತು ನಿಮ್ಮ ಮುಂದೆ ಹಂಚ್ಕೊಳ್ಬೇಕು ಅಂತಿದೆ. ಇನ್ನು ಮುಂದಾದರೂ ಕೂಡ ಫೈಬರ್ ಉದಯ ಕಾರ್ಕಳದ ಅಭಿವೃದ್ಧಿಗೆ ಸಹಕಾರವನ್ನು ಮಾಡಲಿ ಅಂತೇಳಿ ನಾನು ಆಗ್ರಹವನ್ನು ಮಾಡ್ತೇನೆ.